ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರು ಯಾವ ಕಂತಿಗಾಗಿ ಕಾಯ್ತಾ ಇದ್ರಿ, ಯಾವ ಸಮಯಕ್ಕಾಗಿ ಕಾಯ್ತಾ ಇದ್ರಿ, ಕೊನೆಗೂ ಆ ಸಮಯ ಬಂದಿದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ನಿಮಗೆ ಗಣಪತಿ ಹಬ್ಬಕ್ಕೆ ರಿಲೀಸ್ ಆಗತ್ತೆ ಅಂತ ಬಹಳಷ್ಟು ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಅದೇ ರೀತಿಯಾಗಿ ನಾವು ಕೂಡ ತಿಳಿಸ್ಕೊಟ್ಟಿದ್ವಿ. ಸೊ ಹಾಗಾಗಿ ಈ ಗಣಪತಿ ಹಬ್ಬದ ನಿಮಿತ್ತವಾಗಿ ನಿಮ್ಮೆಲ್ಲರ ಖಾತೆಗಳಿಗೆ 2000 ನಾವು ಮತ್ತೆ ಜಮಾ ಮಾಡ್ತಾ ಇದ್ದೀವಿ ಅಂತ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿತ್ತು. ಸೊ ಹಾಗಾದ್ರೆ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ 22ನೇ ಕಂತಿನ ಹಣ ಗಣೇಶ ಹಬ್ಬದ ನಿಮಿತ್ತವಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಈ 2000 ನೀವು ಏನೇನು ಯೂಸ್ ಮಾಡ್ಕೊಳ್ತೀರಿ ಅದರ ಬಗ್ಗೆ ಒಂದು ಕಮೆಂಟನ್ನು ಮಾಡಿ. ಹಾಗೆ ಈ 22ನೇ ಕಂತಿನ ಹಣ ರಿಲೀಸ್ ಆಗಿದೆಯಾ, ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ರಿಲೀಸ್ ಆಗಲಿದೆ, ಇವತ್ತು ಯಾವ ಜಿಲ್ಲೆಗಳಿಗೆ ರಿಲೀಸ್ ಆಗಲಿದೆ? ಹಾಗಾದರೆ ಇವತ್ತು 13 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ರಿಲೀಸ್ ಆಗಲಿದ್ದು, ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಲ್ಲಿ ಈಗ ಜಮಾ ಆಗ್ತಾ ಇದೆ ಅದನ್ನಂತರ ನೀವು ತಿಳ್ಕೊಳ್ಬೇಕು. ಯಾಕಂದರೆ ಆ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದಲ್ವಾ. ಸೊ ಹೀಗಾಗಿ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಮತ್ತು ನೀವು ಎಲಿಜಿಬಲ್ ಇಲ್ಲ ಅಂದರೆ ಜಮಾ ಆಗೋದೇ ಇರೋಕ್ಕೆ ಸಾಕಷ್ಟು ಕಾರಣಗಳಿರ್ತವೆ. ಯಾಕಂದರೆ ನೀವು ಎಲಿಜಿಬಲ್ ಇರೋದಿಲ್ಲ. ಸೊ ನೀವು ಎಲಿಜಿಬಿಲಿಟಿ ಇದ್ಕೊಂಡು ನೀವು ಗೃಹಲಕ್ಷ್ಮಿಯರ ಯೋಜನೆಗೆ ಅರ್ಹತೆಯನ್ನು ಹೊಂದಿದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣಗಳಿದ್ದಾವೆ. ಅದು ಏನು ಎಂತ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ನೀವು ಒಂದು ಕೆಲಸ ಮಾಡಬೇಕು, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಬೇಕು. ಮತ್ತೇನಿಲ್ಲ, ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿಗಾಗಿ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ಹಾಗ ನೋಡಿದ್ರೆ ನಾವು ಜೂನ್, ಜುಲೈ, ಆಗಸ್ಟ್ 3 ತಿಂಗಳ ಹಣವನ್ನು ಪಡ್ಕೊಳ್ಬೇಕಾಗಿದೆ. ಇದರ ಪೈಕಿ ಸದ್ಯಕ್ಕೆ ನಮಗೆ 2000 ದುಡ್ಡು ಮಾತ್ರ ಬರ್ತಾ ಇದೆ. ಯಾಕಂದ್ರೆ ಸ್ನೇಹಿತರೆ, ಈಗ ಕೇಳ್ಬೋದು ನೀವು, 21ನೇ ಕಂತಿನ ಹಣ ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿ ನಿಮಗಲ್ಲ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರ್ತಕ್ಕಂತಹ ಸಂದರ್ಭದಲ್ಲಿ, ರಿಲೀಸ್ ಮಾಡ್ಕೊಳ್ತಕ್ಕಂತಹ ಸಂದರ್ಭದಲ್ಲಿ ಬರೀ 2500 ಕೋಟಿ ಮಾತ್ರ ರಿಲೀಸ್ ಮಾಡ್ಕೊಂಡಿಲ್ಲ, ಸುಮಾರು 5000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಿದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಅಂದ್ರೆ 2500 ಕೋಟಿ ಒಂದು ಕಂತಿಗೆ ಜಮಾ ಆಗಲಿಕ್ಕೆ ಆದರೆ ಇನ್ನೊಂದು ಕಂತಿಗೆ 2500 ಕೋಟಿ ಫಂಡ್ ಬೇಕಾಗತ್ತೆ. ಹಾಗಾಗಿ ಎರಡು ಕಂತುಗಳನ್ನು ನಾವು ಒಟ್ಟಿಗೆ ಬಿಡುಗಡೆ ಮಾಡಬೇಕು. ಯಾಕಂದ್ರೆ ಈಗಾಗಲೇ 4 ಕಂತುಗಳು ಪೆಂಡಿಂಗ್ ಉಳಿದಿದ್ವು, ಮೇ, ಜೂನ್, ಜುಲೈ, ಆಗಸ್ಟ್. ಹೀಗಾಗಿ ಇದರಲ್ಲಿ 2 ಕಂತುಗಳನ್ನಾದ್ರೂ ನಾವು ಕ್ಲಿಯರ್ ಮಾಡ್ಬೇಕಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನು ಮಾಡ್ತಪ್ಪ ಅಂದ್ರೆ ಒಂದು ಕಂತಿನ ಹಣ ಅಷ್ಟೇ ಅಲ್ಲದೆ ಎರಡೂ ಕಂತಿನ ಹಣವನ್ನ ಫಂಡನ್ನು ರಿಲೀಸ್ ಮಾಡಿಕೊಂಡಿತ್ತು. ಸೊ ಹೀಗಾಗಿ 2500 ಕೋಟಿ ಫಂಡನ್ನು ಒಂದು ಕಂತಿಗೆ ರಿಲೀಸ್ ಮಾಡಿದ್ರು. 21ನೇ ಕಂತಿನ ಹಣ ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡಿದ್ರು. ಅದರಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದಿದ್ದಿಲ್ಲ ಅವರು ಹೊರಗೆ ಹಾಕಿದ್ರು. ಮತ್ತು ಪ್ರತಿಯೊಂದು ಕಂತಿನಲ್ಲಿ ವೆರಿಫಿಕೇಶನ್ ಆಗ್ತಾ ಇರತ್ತೆ. ಆಹಾರ ಇಲಾಖೆ ತನ್ನ ಕೆಲಸವನ್ನ ತಾನು ಮಾಡ್ತಾ ಇರತ್ತೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗೋದಾಗಿರಲಿ ಅಥವಾ BPLನಿಂದ APLಗೆ ಕನ್ವರ್ಟ್ ಮಾಡೋದಾಗಿರಲಿ, ಇದೆಲ್ಲವೂ ಕೂಡ ನಡೀತಾ ಇರತ್ತೆ. ಇದರ ಮಧ್ಯದಲ್ಲಿ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಈಗ 22ನೇ ಕಂತಿನ ಹಣ 2500 ಕೋಟಿ ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿದೆ ಅಂತೆ, ಆಲ್ರೆಡಿ ಹೋಗಿದೆ ಅಂತೆ. ಅಲ್ಲಿಂದ ಏನು ನಿಮ್ಮ ಖಾತೆಗಳಿಗೆ ಬರಬೇಕಂದ್ರೆ ಇನ್ನೇನೇನು ಪ್ರೊಸೆಸರ್ ಇರುತ್ತೆ ಅದನ್ನು ನಾವು ನೋಡೋಣ. 2500 ಕೋಟಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಗ್ರಾಮ ಪಂಚಾಯಿತಿಗೆ ಹೋಗಿದೆ ಅಂತ ಅನ್ಕೊಳ್ಳಿ. ಸೊ ಅಲ್ಲಿಂದ ಮತ್ತೆ ಏನು ಮಾಡುತ್ತೆ, ಅಲ್ಲಿ ಇರ್ತಕ್ಕಂತಹ ಎಲ್ಲ ಪ್ರೊಸೆಸರು ಪೂರ್ತಿ ಆದ ತಕ್ಷಣ ಮತ್ತೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಸೊ ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿರ್ತಕ್ಕಂತಹ ದುಡ್ಡು ವಾಪಸ್ ಬಂದ ತಕ್ಷಣ ಸೊ ಅಲ್ಲಿಂದ DBT ಟ್ರೆಸರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂಥದ್ದು. ಸೊ ಈಗಾಗಲೇ ಇವೆಲ್ಲ ಪ್ರೊಸೆಸರು ಮುಗಿದಿವೆ. ಇನ್ನು ನಿಮ್ಮ ಖಾತೆಗಳಿಗೆ ಟ್ರಯಲ್ ಕೂಡ ಮಾಡಲಾಗ್ತದೆ, ಜಮಾ ಕೂಡ ಮಾಡಲಾಗ್ತದೆ. ಯಾವುದೇ ರೀತಿ ತಾಂತ್ರಿಕ ದೋಷ ಬರದ ಹಾಗೆ ನೋಡ್ಕೊಳ್ಳಿಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಸೊ ಇದೆಲ್ಲವೂ ಕೂಡ ಸರಿಪಡಿಸ್ಕೊಂಡು ನಿಮ್ಮ ಖಾತೆಗಳಿಗೆ ಅತಿ ಸ್ಪೀಡಾಗಿ ಜಮಾ ಮಾಡ್ತಕ್ಕಂತಹ ಒಂದು ಪ್ರೊಸೆಸರನ್ನು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಾಡ್ತಾ ಇರತ್ತೆ. ನೀವು ಕೇಳ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನೇ ದುಡ್ಡು ಜಮಾ ಮಾಡ್ಬೋದಲ್ವಾ, ಗ್ರಾಮ ಪಂಚಾಯತಿಗೆ ಯಾಕೆ ಕಳಿಸತ್ತೆ ಅಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆ ನಾನು ಹೇಳ್ತೀನಿ, ಮತ್ತೆ ದುಡ್ಡು ಬರಲಿಲ್ಲ ಯಾಕೆ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಕಾಯ್ತಾ ಇರುವಂಥದ್ದು 13 ಜಿಲ್ಲೆಗಳಿಗಾಗಿ. ಸೊ ಹೀಗಾಗಿ ನಾನು 13 ಜಿಲ್ಲೆಗಳ ಬಗ್ಗೆ ಕ್ಲಿಯರಿಟಿ ಕೊಟ್ಬಿಡ್ತೀನಿ, ಕೇಳಿ ಕರೆಕ್ಟಾಗಿ. ಮೊದಲನೇದಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಈ ಎರಡೂ ಜಿಲ್ಲೆಗಳಿಗೆ ಯಾಕೆ ಮುಖ್ಯವಾಗಿ ಹೇಳ್ತಿದ್ದೀನಿ ಅಂದರೆ, ಈ ಎರಡೂ ಜಿಲ್ಲೆಗಳ ಸಮೀಪ ಇರತಕ್ಕಂತಹ ಜಿಲ್ಲೆಗಳಲ್ಲಿ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ದುಡ್ಡು ಹೋಗಿರುತ್ತೆ. ಅಲ್ಲಿ ಪ್ರೊಸೆಸರ್ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದು ನಿಮಗೆ ದುಡ್ಡು ಜಮಾ ಆಗ್ತಲ್ವಾ. ಸೊ ಹೀಗಾಗಿ ಬೆಂಗಳೂರು ನಗರ, ಬೆಂಗಳೂರು ಮತ್ತು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳಲ್ಲಿ ಮುಖ್ಯವಾಗಿ ಜಮಾ ಆಗ್ತಕ್ಕಂಥದ್ದು. ಇದೇ ರೀತಿಯಾಗಿ ಬೆಳಗಾವಿ ಆಗಿರಲಿ, ಹಾಸನ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ಬಳ್ಳಾರಿ, ಚಾಮರಾಜನಗರ ಈ ಎಲ್ಲ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗಲಿದೆ ಅಂತೆ. ಹೌದು ಸ್ನೇಹಿತರೆ, ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗತ್ತೆ. ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ, ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗಿ ಇವತ್ತೇ ಕ್ಲಿಯರ್ ಆಗೋದಿಲ್ಲ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಈ ಫಲಾನುಭವಿಗಳಿಗೆ ಕ್ಲಿಯರ್ ಆಗುತ್ತೆ, ಮತ್ತು ನಾಳೆನೂ ಕೂಡ ಜಮಾ ಆಗುತ್ತೆ, ನಾಡ್ದು ಕೂಡ ಜಮಾ ಆಗುತ್ತೆ. ಇದೀಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ನೀವು ಅನ್ಕೊಳ್ತೀರಾ ಒಂದೇ ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗುತ್ತೆ, ಕ್ಲಿಯರ್ ಆಗುತ್ತೆ, ಹಾಗೆ ಹೀಗೆ ಅಂತ, ಆ ರೀತಿ ಏನಿಲ್ಲ. ಸೊ ಇಲ್ಲಿ ಸಮಯಕ್ಕೆ ತಕ್ಕಂತೆ ಹಂತ ಹಂತವಾಗಿ ಜಮಾ ಆಗುವಂಥದ್ದು. ಸೊ ಇದರ ಬಗ್ಗೆ ನಿಮಗೆ 13 ಜಿಲ್ಲೆಗಳ ಬಗ್ಗೆ ನಾನು ಮಾಹಿತಿ ತಿಳಿಸಿದ್ದೀನಿ. ಸೊ ಇನ್ನು ಈ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರೊಸೆಸರು ಯಾವ ರೀತಿಯಾಗಿರುತ್ತೆ ಅದರ ಬಗ್ಗೆನೂ ಕೂಡ ತಿಳಿಸ್ತಿದ್ದೀನಿ ನಿಮಗೆ. ಸೊ ಇದೆಲ್ಲವೂ ಕೂಡ ಜಮಾ ಆದ ಮೇಲೆ ಮತ್ತೆ ಒಂದು ಫೈಲ್ ಕೂಡ ರೆಡಿ ಆಗುತ್ತೆ. ಇಂತಿಷ್ಟು ಜಿಲ್ಲೆಗಳಿಗೆ ಕಳಿಸಿದ್ದೀವಿ, ಎಲ್ಲ ಮಹಿಳೆಯರಿಗೂ ಕೂಡ ಕ್ಲಿಯರ್ ಆಗಿದೆ, ಇಷ್ಟು ಬಾಕಿ ಇದಾರಂತ ಎಲ್ಲ ಕೂಡ ರೆಡಿಯಾಗಿ ಮತ್ತೆ ಅದು ಏನಾಗುತ್ತೆ, ಫೈಲು ಹಣಕಾಸು ಇಲಾಖೆಗೆ ಮೂವ್ ಆಗುತ್ತೆ. ಯಾಕಂದರೆ ಅವರು ತೆಗೆದಿಡಬೇಕಾಗತ್ತೆ, ಇಂತಿಷ್ಟು ವರ್ಷದಲ್ಲಿ ನಾವು ಇಂತಿಷ್ಟು ವೆಚ್ಚವನ್ನು ಮಾಡಿದ್ದೀವಿ, ಇಂತಿಷ್ಟು ಕಂತಿನಲ್ಲಿ ಇಂತಿಷ್ಟು ವೆಚ್ಚ ಆಗಿತ್ತು, ಇಷ್ಟು ಮೀಸಲಿಟ್ಟಿದ್ದೀವಿ, ಇಷ್ಟು ಖರ್ಚು ವೆಚ್ಚ ಆಗಿತ್ತು ಅಂತಕ್ಕಂತಹ ಫೈಲ್ನ ತೆಗೆದಿಡಬೇಕಾಗತ್ತೆ. ಆ ಕೆಲಸ ಅವರು ಮಾಡ್ತಾರೆ. ಸೊ ಇದಾದ ಮೇಲೆ ಇನ್ನು ಬಹಳಷ್ಟು ಫಲಾನುಭವಿಗಳು ಎಲಿಜಿಬಲ್ ಇಲ್ಲದಿದ್ದರು ಅಥವಾ ಈಗ ಇಲ್ಲದಿದ್ದರು ಅಂದರೆ ಎಲಿಜಿಬಲ್ ಇಲ್ಲ ಅಂದರೆ ಅವ್ರಿಗಂತೂ ದುಡ್ಡು ಜಮಾ ಆಗೋದಿಲ್ಲ, ಅದರಲ್ಲಿ ಏನು ಸಂಶಯವಿಲ್ಲ. ಇನ್ನು ಬಹಳಷ್ಟು ಜನರದ್ದು APLಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಥವಾ BPL ದಿಂದ ರದ್ದು ಮಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಇದೆ. ಸೊ ಇದರ ನಡುವೆ ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ. ಸೊ ಇದು ಬಹಳಷ್ಟು ಜನರಿಗೆ ಗೊತ್ತಾಗ್ತಾ ಇಲ್ಲ. ಹೌದು, ರೇಷನ್ ಅನ್ನ ಪಡ್ಕೊಳ್ತಾ ಇದ್ದಾರೆ, ಆದರೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ. ಯಾಕಂದ್ರೆ ಎಲಿಜಿಬಲ್ ಇದ್ದಾಗ ಮಾತ್ರ ರೇಷನ್ ಸಿಗ್ಬೇಕಲ್ವಾ. ಸೊ ಹಾಗಾಗಿ ನಾವು ಎಲಿಜಿಬಲ್ ಇದ್ದೀವಿ, ಆದರೂ ಸಹಿತ ನಮಗೆ ದುಡ್ಡು ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಇಂತಹ ಫಲಾನುಭವಿಗಳಿಗೆ ಒಂದು ಮಾತನ್ನ ತಿಳಿಸ್ತೀನಿ. ಇದು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು, ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ತಿಳಿಸಿರ್ತಕ್ಕಂಥದ್ದು. ಅದೇನೆಂದರೆ, ಸೊ ಬಹಳಷ್ಟು ಮಹಿಳಾ ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ತಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಚಾಲ್ತಿಗೊಳಿಸಿಲ್ಲ. ಸೊ ಆ ಒಂದು ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ. ಸೊ ಹೀಗಾಗಿ ಆ ಅಕೌಂಟ್ಗೆ ದುಡ್ಡು ಹೋಗ್ತಾ ಇಲ್ವಂತೆ. ಅಂದರೆ ನೀವು ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಮಾಡಿ ಅಮೌಂಟನ್ನು ಹಾಕೋದು ತೆಗೆಯೋದು ಮಾಡಿದ್ರೆ ಮಾತ್ರ ನಿಮ್ಮ ದುಡ್ಡು ಅಲ್ಲಿ ಜಮಾ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಇಲ್ಲಪ್ಪ ಅಂದರೆ ನೀವು ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ ಅಂದರೆ ಬ್ಯಾಂಕ್ನವ್ರು ಏನು ಮಾಡ್ತಾರೆ, ನಿಮ್ಮ ಅಕೌಂಟ್ ಯಾರೂ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ. ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕಾಗತ್ತೆ, ಈ KYC ಮಾಡಿಸ್ಕೊಂಡು ಒಂದು ಸಾರಿ ದುಡ್ಡನ್ನು ಹಾಕಿ ತೆಗೆದು ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಪ್ರತಿ ತಿಂಗಳು ಕೂಡ ಬರ್ತಕ್ಕಂತಹ ಗೃಹಲಕ್ಷ್ಮಿ ಹಣ ಮತ್ತೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಇದಿಷ್ಟು ಒಂದು ಕಡೆ ಆದರೆ ನೀವು ಎಲಿಜಿಬಲ್ ಇರ್ತೀರಿ, EMI ಮುಖಾಂತರ ಸಾಲಗಳನ್ನು ಮಾಡಿರ್ತೀರಿ. ಇದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ ಸಾಕಷ್ಟು ವಿಡಿಯೋಗಳಲ್ಲಿ, ಆದರೂ ಸ್ವಲ್ಪ ಒಂದು ಸ್ಮಾಲ್ ಆಗಿ ತಿಳಿಸ್ತೀನಿ ನಿಮಗೆ. ಈಗ TV ಆಗಿರಲಿ, ಫ್ರಿಜ್ ಆಗಿರಲಿ, ಅಥವಾ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರಲಿ, ಸೊ ಇಂತಹ ಸಾಕಷ್ಟು ವಸ್ತುಗಳನ್ನು ತೆಗೆದುಕೊಂಡಿರ್ತೀರಿ. ಅದು ಸಾಲದ ಮುಖಾಂತರ, ಅಂದರೆ ಪೂರ್ತಿಯಾಗಿ ದುಡ್ಡು ಕಟ್ಟಲಿಕ್ಕೆ ಆಗೋರಿಲ್ಲ. ಸೊ ಈಗ 20,000ದ ಮೊಬೈಲ್ ಇದೆ ಅಂತ ಅನ್ಕೊಳ್ಳಿ, ಅಲ್ಲಿ ನಿಮ್ಮ ಹತ್ರ 5,000 ಮಾತ್ರ ದುಡ್ಡಿದೆ. ಇನ್ನು 15,000 EMI ಮುಖಾಂತರ ಬ್ಯಾಂಕಿನ ಮುಖಾಂತರ ಕಟ್ಟಿಸ್ತೀರಿ ಮೊಬೈಲ್ ಅಂಗಡಿಯವರಿಗೆ. ಇನ್ನು ಆ 15,000ವನ್ನು ನೀವು EMI ಮುಖಾಂತರ ಪ್ರತಿ ತಿಂಗಳು ಕೂಡ ತುಂಬುತ್ತಾ ಹೋಗ್ತೀರಿ. ಸೊ ಇಂತಿಷ್ಟು ಅಂತ ಹೇಳ್ಬಿಟ್ಟು, ಅಂದರೆ 2,000ನೋ 3,000ನೋ ನಾವು ಪ್ರತಿ ತಿಂಗಳು ತುಂಬ್ತೀವಿ, ಇಂತಿಷ್ಟು ತಿಂಗಳು ತುಂಬ್ತೀವಿ ಅಂತ ಇರುತ್ತೆ. ಸೊ ಅದರ ಪ್ರಕಾರ ನೀವು ತುಂಬ್ತಾ ಇರ್ತೀರಿ. ಒಂದು ತಿಂಗಳು ಮಿಸ್ ಆದರೂ ಅಲ್ಲಿ ಏನಾಗುತ್ತೆ, ಗೃಹಲಕ್ಷ್ಮಿ ದುಡ್ಡು ಬಂದು ಜಮಾ ಆಗಿರುತ್ತೆ, ಅಲ್ಲಿಂದ ಕಟ್ ಆಗಿಬಿಡುತ್ತೆ ಆಟೋಮೆಟಿಕ್ ಆಗಿ, ಬಡ್ಡಿನೋ ಅಥವಾ ಗಂಟೋ ಕಟ್ ಆಗಿಬಿಡುತ್ತೆ, ಅದು ನಿಮಗೆ ಗೊತ್ತಾಗೋದಿಲ್ಲ. ಸೊ ನೀವು ಏನು ಮಾಡ್ತೀರಿ, ಇನ್ನೂ ಜಮಾ ಆಗಿಲ್ಲ ಅಂತ ತಿಳ್ಕೊಳ್ತೀರಿ. ನೀವು ಒಂದು ಕೆಲಸ ಮಾಡಬೇಕು, ನೀವು ಬ್ಯಾಂಕ್ ಅಕೌಂಟ್ಗೆ ಹೋಗಿ ಅಥವಾ ಬ್ಯಾಂಕ್ಗಳಿಗೆ ಹೋಗಿ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಬೇಕು. ಅಮೌಂಟ್ ಜಮಾ ಆಗಿದೆ ಇಲ್ವೋ ಅಲ್ಲೆಲ್ಲವೂ ಕೂಡ ಹಿಸ್ಟ್ರಿ ಗೊತ್ತಾಗುತ್ತೆ, ಅಲ್ಲಿಂದ ಕ್ಲಿಯರಿಟಿ ಪಡ್ಕೊಳ್ಬೋದು. ಸೊ ಈ ಒಂದು ವಿಷಯ ಬಹಳಷ್ಟು ಮಹಿಳೆಯರದಾಗಿತ್ತು, ಹಾಗಾಗಿ ತಿಳಿಸಿದ್ದೀನಿ. ಇದನ್ನು ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ದರೂ ಅಥವಾ ಏನೇ ನಿಮಗೆ ಡೌಟ್ಸ್ಗಳಿದ್ರು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಏನು ವಿಷಯ ಇದೆ ಅದನ್ನು ಅದ್ರ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಕರ್ ಫ್ರೆಂಡ್ಸ್.